ಬಸನಗೌಡ ಪಾಟೀಲ್ ಯತ್ನಾಳರನ್ನು ಉಚ್ಚಾಟಿಸಬೇಕು ಅನ್ನುವ ವರಿಷ್ಠರ ನಿರ್ಣಯಕ್ಕೆ ನೀವು ತಡೆ ಹಾಕ್ತಾ ಇದ್ದೀರಂತೆ, ಬೇಡ ಬೇಡ ಅಂತಿದ್ದೀರಂತೆ. ನೀವು ಅಂದರೆ ನಿಮ್ಮ ತಂಡ, ಹೌದಾ?
ನಾನು ಇದುವರೆಗೂ ಭೇಟಿ ಮಾಡಿ ನಾನು ಆ ಥರದ ಯಾವುದೇ ಸಲಹೆಯನ್ನು ಕೊಟ್ಟಿಲ್ಲ.
ಭೇಟಿನೇ ಮಾಡಬೇಕು ಅಂತಿಲ್ಲ ಸರ್.
ಅಲ್ಲಲ್ಲ ನ ಅಲ್ಲಲ್ಲ ನಮ್ಮ ಅಧ್ಯಕ್ಷರು ಬಂದಿದ್ದರು.
ಹಾಂ ಹಾಂ ಓಕೆ.
ಬಂದಿದ್ದಾಗ ಅವ್ರಿಗೂ ನಾನು ಹೇಳಿದ್ದೀನಿ, ಅಳ್ ನೀವೇನು ತೀರ್ಮಾನ ತಗೊಂತಿರೋ ಅದಕ್ಕೆ ಅಶೋಕ ಬದ್ಧ ಆಗಿರ್ತಾನೆ ಅಂತ ಮಾತೇ ಹೇಳಿದ್ದೀನಿ ನಾನು.
ಹ್ಞೂ
ನಾನು ಯಾವುದೂ ಡೆಲ್ಲಿ ಮೀಟಿಂಗ್ ಹೋಗೇ ಇಲ್ಲ, ಡೆಲ್ಲಿಯಲ್ಲಿ ಸಭೆನೂ ಮಾಡಿಲ್ಲ. ನಾನು ಹೋದ ಒಬ್ಬನೇ ಹೋಗಿದ್ದೀನಿ, ಅಮಿತ್ ಶಾ ಅವ್ರನ್ನೂ ಒಬ್ಬನೇ ಭೇಟಿ ಮಾಡಿದ್ದೀನಿ, ರಾಷ್ಟ್ರ ಅಧ್ಯಕ್ಷರನ್ನು ಒಬ್ಬನ್ನೇ ಭೇಟಿ ಮಾಡಿದ್ದೀನಿ. ನನ್ನ ಸಲಹೆ ಏನಿದೆ ಹೇಳೋಕ್ಕೆ ನಾನು ಸ್ವತಂತ್ರ, ನೀವು ಸ್ವತಂತ್ರ ಇದ್ದೀರಾ, ಇಲ್ಲಿರೋರು ಎಲ್ಲ ಕಾಂಗ್ರೆಸ್ ಪಾರ್ಟಿಯವರು, ಜನತಾದಳ ಎಲ್ಲ ಸ್ವತಂತ್ರ ಇದ್ದಾರೆ. ಆದರೆ ಅಲ್ಟಿಮೇಟಾಗಿ ಪಾರ್ಟಿ ಏನು ತೀರ್ಮಾನ ತಗೊಂತೋ that is supreme, ಎರಡು ಮಾತಿಲ್ಲ. ಹಾಗೆ ನಡ್ಕೊಂಬಂದಿದ್ದೀನಿ ನನ್ನ ಜೀವನ. ನಾನು ಯಾವತ್ತೂ ಬೇರೆ ಪಾರ್ಟಿಗೆ ಹೋಗಿ ನೋಡೇ ಇಲ್ಲ, ನಾನು ಕಣ್ಣು ಹಿಂಗೆ ತಿರುಗಿಸಿ ನೋಡಿಲ್ಲ. ನಾನು ನಲವತ್ತೈದು ವರ್ಷ ಒಂದೇ ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಬಂದಿದ್ದೀನಿ. ನನ್ನ ಪಕ್ಷದ ಒಂದು ತಾಯಿತನದ ಬಗ್ಗೆ ಕ್ವಶನ್ ಮಾಡೋ ಬ ಇದೇ ಬರಲ್ಲ, ಗುಂಪು ಅನ್ನೋ ಪ್ರಶ್ನೆನೇ ಇಲ್ಲ ನನ್ನಲ್ಲಿ. ನಾನು ಅನಂತಕುಮಾರ್ ಜೊತೆ, ಯಡಿಯೂರಪ್ಪ ಎಂತಂತಾರೆ ಈಶ್ವ ಈಶ್ವರಪ್ಪನವ್ರ ಜೊತೆನೂ ಕೆಲಸ ಮಾಡಿದ್ದೀನಿ, B B Shivappa, A K ಸುಬ್ಬಯ್ಯನ ಜೊತೆ ಕೆಲಸ ಮಾಡಿದ್ದೀನಿ, ಎ ಕೆ ಸುಬ್ಬಯ್ಯನವ್ರ ಜೊತೆ ಕೆಲಸ ಮಾಡಿದ್ದೀನಿ. ಎ ಕೆ ಸುಬ್ಬಯ್ಯ ಗುಡುಗಿದರೆ ವಿಧಾನಸೌಧ ನಡುಗುವುದು ಅಂತ ಎ ಕೆ ಸುಬ್ಬಯ್ಯ ಫೈಲ್ ಹಿಡ್ಕೊಂಬಂದ ಅಂದ್ರೆ ಅವತ್ತೊಂದು ಮದ್ ಮಂತ್ರಿ ಬಿದ್ದೋಗೋದು. ಇಲ್ಲಿ ಮೂರು ಜನ ಮಂತ್ರಿಗಳು ರಾಜೀನಾಮೆ ಕೊಟ್ಟರು ಅವರು ಅಪೋಸಿಷನ್ ಲೀಡ್ ಇದ್ದಾಗ. ಅಲ್ಲಿಂದ ಕೆಲಸ ಮಾಡಿದ್ದೀನಿ. ನನಗೆ ಪಕ್ಷ ಪಕ್ಷ ಮುಖ್ಯ, ನನಗೆಲ್ಲ ಕೊಟ್ಟಿರೋದು ಪಕ್ಷ.
ಆಯಿತು. ನಿಮ್ಮ ನಿಮ್ಮಂಥ ನೀವು ನೀವು ಇದಿರಲ್ಲ ಪಕ್ಷನಿಷ್ಠರು, ಬಿ ಜೆ ಪಿಯ ಅತ್ಯಂತ ಹಿರಿಯ ನಾಯಕರುಗಳಾದಂಥವರು, ನೀವು ಈ ಸಮಸ್ಯೆ ಬಗೆಹರಿಸೋದಕ್ಕೆ ಏನು ಪ್ರಯತ್ನ ಮಾಡಿದ್ರಿ? ಕಾರ್ಯಕರ್ತರಿಗೆ ಅನ್ನಿಸ್ತಾ ಇದೆ ಸರ್ ನೀವೇನೂ ಟ್ರೈನೇ ಮಾಡಲಿಲ್ಲ ಅಂತ. ಯತ್ನಾಳ್ರನ್ನ ವಿಜೇಂದ್ರನ ಒಂದು ಕಡೆ ಕರೆದು ಕೂಡಿಸಿ ಸಮಸ್ಯೆ ಬಗೆಹರಿಸೋಣ, ಜನ ಹಾದಿ ಬೀದಿಯಲ್ಲಿ ಮಾತಾಡ್ಕೊಳ್ಳಂಗಾಗಿದೆ, ಜನ ಬೈತಿದ್ದಾರೆ ನಮ್ಮ ಪಕ್ಷಕ್ಕೆ, ಕಾರ್ಯಕರ್ತರು ತಲೆ ಹತ್ಕೊಂಡು ಓಡಾಡೋ ಪರಿಸ್ಥಿತಿ ಇಲ್ಲ, ನೀವು ನೀವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ಅಂತ ನೀವು ಪ್ರಹ್ಲಾದ್ ಜೋಶಿ, ಬಸವರಾಜ ಬೊಮ್ಮಾಯಿ ಅವರು ಏನೋ ಒಂದು ಪ್ರಯತ್ನ ಮಾಡಬೇಕಾಗಿತ್ತಲ್ಲ, ಏನೂ ಕಾಣಿಸ್ತಾನೆ ಇಲ್ಲ ಅದು.
ನೋಡಿ, ಪ್ರಯತ್ನ ಮಾಡೋಕ್ಕೆ ಮುಂಚೆ ನಮ್ಮದೊಂದು ಆಲ್ ಇಂಡಿಯಾ ಪಾರ್ಟಿ, ಅವ್ರದ್ದು ಅನುಮತಿ ಬೇಕೇ ಬೇಕು.
ಹ್ಞೂ.
ಅನುಮತಿ ತೊಗೊಂಡಿರೋ ನಾವೇನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವರು ನಾವು ಮಾಡ್ತೀರಿ, ನೀವು ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ನಾವು ವೆಯ್ಟ್ ಮಾಡ್ತಾಯಿದ್ದೀರಿ, ಅವ್ರೇನು ಆದೇಶ ಬರ್ತದೆ. ನಾನಿರ್ಬೋದು, ಪ್ರಹ್ಲಾದ್ ಜೋಶಿ, ಬಸವರಾಜ ಬೊಮ್ಮಾಯಿ ಇರ್ಬೋದು, ಅಶ್ವಥ್ ನಾರಾಯಣ್ ಇರ್ಬೋದು, ನಾವೆಲ್ಲರೂ ಪಾರ್ಟಿಯ ಆದೇಶ ಏನು ಬರುತ್ತೋ ಅದ್ರ ಪ್ರಕಾರ ನಡೀತೀರಷ್ಟೇ. ಗೊಂದಲ ಆಗಿದೆ, ಸರಿ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಗೊಂದಲ ಅಷ್ಟು ಇನ್ನಷ್ಟು ಗೊಂದಲ ಆಗಬೇಕು ಅಂತ ನಮ್ಮ ತಲೆಯಲ್ಲಿ ಯಾವತ್ತೂ ಬರೋಕ್ಕೆ ಸಾಧ್ಯನೇ ಇಲ್ಲ. ನಾವು ಯಾವತ್ತೂ ಪಾರ್ಟಿಗೆ ವಿರುದ್ಧ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯೋಚನೆ ಮಾಡಲ್ಲ, ನಮ್ಮ ಕನಸಲ್ಲೂ ಯೋಚನೆ ಮಾಡಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.